ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಶಾವಿಗೆ ಉಪ್ಪಿಟ್ಟನ್ನು ಸುಲಭವಾಗಿ ಉದುರುದುರಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಶಾವಿಗೆನ ಬಿಸಿ ನೀರಿನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಶಾವಿಗೆನ ಹಾಕಿದ್ದೀನಿ. ಒಂದೆರಡು ನಿಮಿಷ ಇದು ಒಂದು ಸ್ವಲ್ಪ ಮುಚ್ಚಿಟ್ಬಿಡೋಣ. ಒಂದೆರಡು ನಿಮಿಷ ಆದರೆ ಸಾಕು. ಅಷ್ಟೊತ್ತಿಗೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮನ್ನು ಹೆಚ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಶಾವಿಗೆ ಭಾತ್ ಮಾಡ್ತೀನಿ ಅಂತಂದರೆ ತರಕಾರಿಗಳನ್ನು ಹಾಕೋಬೋದು, ಬೀನ್ಸು, ಕ್ಯಾರೆಟು ಎಲ್ಲ ತರಕಾರಿನ ಹಾಕಿ ಕ್ಯಾಪ್ಸಿಕಮ್ ಸಹ ಹಾಕೋಬೋದು, ಸ್ವಲ್ಪ ಚೆನ್ನಾಗಿರುತ್ತೆ ಅದು. ಅಂದರೆ ನಾನಿಲ್ಲಿ ದಿಢೀರಂತ ಮಾಡ್ತಾಯಿದ್ದೀನಿ, ಬೆಳಗ್ಗೆ ತಿಂಡಿಗೆ ಬೇಕಾಗಿತ್ತು ಇವತ್ತು. ಹಾಗಾಗಿ ನೋಡಿರಿ, ಶಾವಿಗೆ ಒಂದೆರಡು ನಿಮಿಷ ಹೀಗೆ ಮುಚ್ಚಿಟ್ಟಿದೆ, ಚೆನ್ನಾಗಿ ಬೆಂದಿದೆ. ಇಷ್ಟು ಸಾಕು, ತುಂಬ ಮೆತ್ತಗೆ ಬೇಯಿಸ್ಕೋಬಾರ್ದು. ಆಮೇಲೆ ಸ್ಟವ್ ಆನಲ್ಲಿ ಇರಬಾರ್ದು, ಆಫ್ ಮಾಡಿಬಿಟ್ಟು ನೀರು ಕುದಿಯೋ ನೀರಲ್ಲಿ ಶಾವಿಗೆ ಹಾಕಿ ಒಂದೆರಡು ನಿಮಿಷ ಮುಚ್ಚಿಟ್ಟು ಈ ಥರ ನೋಡಿದ್ರೆ ನೀವು ಕೈಯಿಂದ ಹಿಸ್ಕಿ ಅದು ಸ್ವಲ್ಪ ಮೆತ್ತಗಾಗಿರುತ್ತೆ, ಒಂದು ತುಂಡಾಗುತ್ತೆ. ಹಾಗಾದರೆ ಸಾಕು. ಯಾಕಂದರೆ ಮತ್ತೆ ನಾವು ಒಗ್ಗರಣೆಗೆ ಹಾಕಿ ಕಲಿಸ್ತೀವಲ್ವ, ಅದಕ್ಕೋಸ್ಕರ ಜಾಸ್ತಿ ಮೆತ್ತಗೆ ಬೇಯಿಸ್ಕೊಂಡ್ಬಿಟ್ರೆ ನಿಮಗೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಇದು ನಾನಿಲ್ಲಿ ಅನಿಲ್ ಶಾವಿಗೆ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ ಉದುರುದ್ರಾಗಿ. ನೋಡಿರಿ, ಇಲ್ಲಿ ಬಿಸಿ ನೀರಿಂದ ತೆಗೆದು ಬಸೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ತಣ್ಣೀರು ಹಾಕಿ ತೊಳೆದಿದ್ದೀನಿ, ಯಾಕಂದರೆ ಬಿಸಿ ಇದ್ದರೆ ಮೆತ್ತಗಾಗುತ್ತೆ ಅಂತ. ಆಮೇಲೆ ಒಗ್ಗರಣೆ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಹಿಂಗೆ ಹಾಕ್ಕೊಂಡು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ನೀವು ತರಕಾರಿಗಳನ್ನು ಹಾಕ್ಕೋಬೋದು, ಕಾಯಿ ತುರಿ ಇದ್ದರೆ ಕಾಯಿ ತುರಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಸಹ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿರಿ, ಕರ್ಬೇವಿನ ಸೊಪ್ಪು ಹಾಕಿದೆ. ಕಾಯಿ ತುರಿ ರುಬ್ಬಿಟ್ಟು ಸ್ವಲ್ಪ ನೀರಾಗಿ ಚಟ್ನಿ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಕ್ಯಾಪ್ಸಿಕಮ್ ಉದ್ದುದ್ದನಾಗಿ ಹೆಚ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನಾನು ಬರೀ ಕ್ಯಾಪ್ಸಿಕಮ್ ಅಷ್ಟೇ ಹಾಕಿದ್ದೀನಿ, ನೀವು ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಎಲ್ಲನೂ ಹಾಕೋಬೋದು, ತರಕಾರಿ ಚೆನ್ನಾಗಿರುತ್ತೆ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ, ಪೂಜೆ ಮಾಡಬೇಕು. ಬೆಳಗ್ಗೆ ಸ್ವಲ್ಪ ತಿಂಡಿ ಅರ್ಜೆಂಟ್ ಇತ್ತು, ಶಾವಿಗೆ ಉಪ್ಪಿಟ್ಟು ಮಾಡಬೇಡ ಅಂತ, ಬೇಗ ಆಗುತ್ತೆ ಇದಾದರೆ. ನೋಡಿರಿ ಎಷ್ಟು ಉದುರು ಉದುರಾಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ಅನಿಲ್ ಶಾವಿಗೆ ತೊಗೊಳ್ರಿ, ಚೆನ್ನಾಗಿ ಬರುತ್ತೆ. ಅಂದರೆ ಅದು ಬೇಯಿಸ್ಕೊಳ್ಳೋದ್ರಲ್ಲಿದೆ, ತುಂಬ ಜಾಸ್ತಿ ಹೊತ್ತು ಬೇಯಿಸೋದಕ್ಕೆ ಹೋಗಬಾರ್ದು. ಹೀಗೆ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಉಪ್ಪು ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳೋದು. ಮತ್ತು ಕಾಯಿ ತುರಿ ಇದ್ದರೆ ಕಾಯಿ ತುರಿ ಹಾಕ್ಕೊಳ್ರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಬಿಟ್ರೆ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ತುಂಬ ಬೇಗನೆ ಆಗುತ್ತೆ. ಮತ್ತು ಇದಕ್ಕೆ ಕಾಯಿ ತುರಿ ಹಾಕ್ಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ನನಗೆ ಕಾಯಿ ತುರಿ ಹಾಕಿರಲಿಲ್ಲ, ಸ್ವಲ್ಪ ಹುರ್ಗಡ್ಲೆ ಪುಡಿ ಇತ್ತು, ಅದನ್ನೇ ಹಾಕಿದೆ, ಚೆನ್ನಾಗಿತ್ತು ಅದನ್ನು ಸಹ.
ಹೇಗಾದರೂ ಮಾಡ್ಕೋಬೋದು ಸ್ನೇಹಿತರೆ, ಟೇಸ್ಟ್ಗೇನು ನಾವು ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟೇ. ನೋಡಿರಿ, ಸ್ವಲ್ಪ ಹುರ್ಗಡ್ಲೆ ಪುಡಿ ಹಾಕಿದೆ ನಾನು. ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ನಿಂಬೆಹಣ್ಣು ಹಿಂಡ್ಕೊಂಬಿಟ್ರೆ ಸೂಪರಾಗಿರೋ ಬಿಸಿ ಬಿಸಿ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಮತ್ತು ಇವತ್ತು ಏನು ಅಡುಗೆ ಮಾಡಿದ್ನಪ್ಪ ಅಂದರೆ ತುಂಬ simple ಅಡುಗೆ. ಇವತ್ತು ಮಣ್ಣೆತ್ತುಗಳ ಪೂಜೆ ಆಯ್ತಲ್ವ, ಹಾಗಾಗಿ ಏನಾದರೂ ಸ್ವೀಟ್ ಮಾಡಬೇಕಿತ್ತು, ಪಾಯಸ ಮಾಡೋಣ ಅಂದ್ಕೊಂಡೆ. ಏನು ಪಾಯಸ ಮಾಡೋದು ಅಂತ ಯೋಚನೆ ಮಾಡಿದೆ. ಗೋಧಿ ನುಚ್ಚಿತ್ತು. ಗೋಧಿ ನುಚ್ಚಿನ ಪಾಯಸ ಇವತ್ತಿನ ದಿನ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿತ್ತು ಗೋಧಿ ನುಚ್ಚು, ಗೋಧಿ ಕಡಿ ಅಂತಾರೆ ಕೆಲವೊಬ್ಬರು. ಅದನ್ನು ನಾನು ಒಂದು ವಿಷಲ್ ಹಾಕ್ಕೊಂಡು ಕೂಗಿಸ್ಕೊಂಡಿದ್ದೆ ಕುಕ್ಕರಲ್ಲಿ ಇಟ್ಕೊಂಡು. ಯಾಕಂದರೆ ಅದು ಸ್ವಲ್ಪ ಬೇಯೋದು ಲೇಟ್ ಸ್ನೇಹಿತರೆ, ಹಾಗಾಗಿ ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೋಬೇಕು ಗೋಧಿ ನುಚ್ಚು ಮಾತ್ರ. ಹಾಗೆ ನಾವು ಡೈರೆಕ್ಟಾಗಿ ಇಟ್ಟರೆ ಅದು ಬೇಗನೆ ಬೇಯೋದಿಲ್ಲ. ಹಾಗಾಗಿ ನಾನು ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನೀರಲ್ಲಿ ಒಂದು ಸಲ ಬೇಯಿಸ್ಕೊಂಡಿದ್ದೀನಿ, ಮತ್ತು ಹಾಲು ಹಾಕಿ ಇವಾಗ ಇನ್ನೊಂದು ಸಲ ಕುದಿಸ್ಕೊತಾ ಇದ್ದೀನಿ. ಈಗ ನೋಡಿರಿ, ಈ ಥರ ಆಗುತ್ತೆ ಪಾಯಸದ ಥರ ನಮಗೆ. ಇದು ಒಂದು ಸ್ವಲ್ಪ ಹಾಕಿದ್ರೇ ತುಂಬ ಜಾಸ್ತಿ ಆಗಿಬಿಡುತ್ತೆ ಪಾಯಸ. ನಮ್ಮ ಮನೇಲಿ ಹಾಗೆ ಆಯ್ತು ಇವತ್ತು. ನಾನು ಒಂದೆರಡು ಹಿಡಿ ಹಾಕಿದ್ದೆ ಅಷ್ಟೇ, ಇಷ್ಟೊಂದು ಆಗಿಬಿಟ್ಟಿದೆ, ಬಟ್ಲ ತುಂಬ ಆಗಿದೆ. ನೋಡಿರಿ, ಈ ಥರ ಚೆನ್ನಾಗಿ ಕುದೀತಾ ಇದೆ. ಆಲ್ರೆಡಿ ಬೆಂದಿದೆ, ಅದಕ್ಕೋಸ್ಕರ ಜಾಸ್ತಿ ಕುದಿಸಿಲ್ಲ ನಾನು. ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲದ ಪುಡಿಯನ್ನು ಹಾಕಿದೆ, ಬೆಲ್ಲ ಕುಟ್ಟಿ ಹಾಕಿದ್ದೀನಿ. ಹೀಗೆ ಒಂದು ಸಲ ಚೆನ್ನಾಗಿ ಕಲಿಸ್ಕೊಂಡು ಇದು ಮತ್ತೆ ಈಗ ನೀರಾಗುತ್ತೆ, ಬೆಲ್ಲ ಎಲ್ಲ ಕರಗಿ ಇನ್ನೊಂದು ರೌಂಡ್ ಕುದಿಸ್ಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ಆಮೇಲೆ ಇಳಿಸ್ಕೊಂಡು ಏಲಕ್ಕಿ ಪುಡಿ ಹಾಕ್ಕೊಂಡು ಇಳಿಸ್ಕೊಂಬಿಟ್ಟು ಗೋಡಂಬಿ ದ್ರಾಕ್ಷಿ ಕರ್ದು ಹಾಕಿಬಿಟ್ರೆ ಪಾಯಸ ರೆಡಿ ಸ್ನೇಹಿತರೆ. ತುಂಬ ಸುಲಭ, ಮತ್ತು ಅಡುಗೆನೂ ಜಾಸ್ತಿ ಮಾಡಲಿಲ್ಲ ಇವತ್ತು. ಚಿತ್ರಾನ್ನ ಏನಾದರೂ ಮಾಡೋಣ ಅಂದ್ಕೊಂಡೆ, ಮತ್ತು ಚಿತ್ರಾನ್ನ ಯಾಕೆ, ಪುಳಿಯೋಗರೆ ಪೌಡರ್ ಇತ್ತು, ಹಾಗಾಗಿ ಪುಳಿಯೋಗರೆ ಗೊಜ್ಜು ಮಾಡಿಕೊಂಡು ಪುಳಿಯೋಗರೆ ಮತ್ತು ಪಾಯಸ ಅಷ್ಟೇ ಸಿಂಪಲಾಗಿ ಇವತ್ತು ಅಡುಗೆ. ರಾತ್ರಿಗೆ ಬೇಕಾದರೆ ಸಾರು ಮಾಡ್ಕೊಳ್ಳೋಣ ದಿಢೀರಂತ ಟೊಮೆಟೊ ಸಾರು ನಿಮಗೂ ತೋರಿಸ್ತೀನಂತೆ, ತುಂಬ ಚೆನ್ನಾಗಿರುತ್ತೆ. ಬೇಳೆಗಿಟ್ಟಿಲ್ಲ ಅಂದ್ರೂ ನಾವು ದಿಢೀರಂತ ಸಾರನ್ನ ಮಾಡ್ಕೋಬೋದು. ನೋಡಿರಿ, ಪಾಯಸ ರೆಡಿ ಆಯಿತು ಸ್ನೇಹಿತರೆ. ಏಲಕ್ಕಿ ಪುಡಿ ಹಾಕಿ ಒಂದು ಸಲ ಕುದಿಸ್ಕೊಂಬಿಟ್ಟೆ. ಈಗ ಇದಕ್ಕೆ ಗೋಡಂಬಿ ದ್ರಾಕ್ಷಿ ಕರ್ದು ಹಾಕಿಬಿಟ್ರೆ ಪಾಯಸ ರೆಡಿ. ಇವತ್ತು ಬೆಳಗ್ಗೆ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಮತ್ತು ಪಾಯಸ, ಪುಳಿಯೋಗರೆ, ಮೊಸರನ್ನ, ಪಾಯಸ ಮತ್ತು ಸ್ವಲ್ಪ ಶಾವಿಗೆ ಉಪ್ಪಿಟ್ಟಿತ್ತು, ಸಾಕಾಗುತ್ತೆ ಸ್ನೇಹಿತರೆ. ತುಂಬ ಜನ ಇದ್ದರೆ ಮನೇಲಿ ಒಂದಷ್ಟು ಐಟಮ್ಗಳು ಮಾಡಿದರೆ ಖರ್ಚಾಗುತ್ತೆ. ಒಂದೊಂದು ಸಲ ನಮ್ಮನೆಯವರು ಮಧ್ಯಾಹ್ನ ಊಟಕ್ಕೆ ಬರೋದೇ ಇಲ್ಲ, ಒಂದೇ ಸಲ ಸಂಜೆಗೆ ಬರ್ತಾರೆ, ಹಾಗಾಗಿ ಖರ್ಚಾಗೋದಿಲ್ಲ. ಸ್ವೀಟ್ ಮಾತ್ರ ಎಷ್ಟಿದ್ರೂ ಖರ್ಚಾಗುತ್ತೆ ಸ್ನೇಹಿತರೆ. ಅದರಲ್ಲೂ ನಮ್ಮ ಮನೆಯವ್ರಿಗಂತೂ ದಿನಾ ಸ್ವೀಟ್ ಮಾಡಿದರೆ ತುಂಬ ಖುಷಿ, ಅವ್ರಿಗಷ್ಟು ಇಷ್ಟ ಸ್ವೀಟ್ ಅಂದರೆ. ಇನ್ನು ನೆನ್ನೆದು ಜಾಮೂನು ಹಾಗೆ ಇದೆ, ಇವತ್ತು ಪಾಯಸನೂ ತುಂಬ ಜಾಸ್ತಿ ಆಗಿದೆ. ಅವರೇ ಮನ್ಸಾರ ತಿನ್ನೋದು ನಮ್ಮ ಮನೆಯಲ್ಲಿ. ಅದಕ್ಕೆ ಇವತ್ತು ಅಡುಗೆ ಏನೂ ಜಾಸ್ತಿ ಮಾಡಲಿಲ್ಲ ಸ್ನೇಹಿತರೆ. ಸುಮ್ಮನೆ ಮಾಡಿಬಿಟ್ಟು ಚೆಲ್ಲೋದಕ್ಕೆ ಮನಸ್ಸು ಬರೋದಿಲ್ಲ, ಹಾಗಾಗಿ ಏನೂ ಮಾಡಲಿಲ್ಲ. ರಾತ್ರಿಗೆ ನೋಡ್ಕೊಳ್ಳೋಣ ಅಂತ. ನೋಡ್ರಿ, ಪಾಯಸ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾವುದಾದ್ರೂ ಈ ಥರ simple ಹಬ್ಬಗಳಲ್ಲಿ ಮಾಡ್ಕೋಬೋದು. ಗೋಧಿ ಕಡಿ ಪಾಯಸ ಅಂತಲೂ ಅಂತಾರೆ ಕೆಲವು ಕಡೆ. ನೀವು ಒಂದು ಸಲ ಮಾಡಿರಿ ಸ್ನೇಹಿತರೆ, ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.